ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 11/4/2025 ಶುಕ್ರವಾರ ದಿನ Nifty, bank Nifty, fin Nifty, Sensex, mid cap Nifty and ಕೆಲವು ಸ್ಟಾಕ್ಸ್ಗಳ ಬಗ್ಗೆ ಡಿಸ್ಕಷನ್ ಮಾಡೋದಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ಮಾರ್ಕೆಟ್ನಲ್ಲಿ ಗ್ಲೋಬಲ್ ನ್ಯೂಸ್ಗಳು ಸಿಕ್ಕಾಪಟ್ಟೆ ಹರಿದಾಡ್ತಾ ಇದೆ. ಸೊ ನಿನ್ನೆ ನೈಟ್ ಓಕೆ ಮಾರ್ಕೆಟ್ನಲ್ಲಿ ಡೊನಾಲ್ಡ್ ಟ್ರಂಪ್ ಒಂದು ಅನೌನ್ಸ್ಮೆಂಟ್ ಏನ್ ಮಾಡ್ಕೊಂಡಪ್ಪ ಅಂದ್ರೆ, ಸೊ ಯಾರ್ಯಾರು ರೆಸಿಪ್ರಿಕಲ್ ತಾರೀಫ್ಸ್ ನ ಇಂಪೋಸ್ ಮಾಡಿಲ್ಲ US ಮೇಲೆ, ಅವೆಲ್ಲ ಕಂಟ್ರಿಗಳ ಮೇಲೆ 90 ಡೇಸ್ ಪಾಸ್ ಮಾಡಿದಾನೆ ಯಾವುದೇ ರೀತಿ ತಾರೀಫ್ ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋದ್ ಬಗ್ಗೆ. But except China, okay, but except China ಏನ್ ಮಾಡಿದಾನೆ, ಈ ತಾರೀಫ್ ರೇಟ್ ನ ಪಾಸ್ ಮಾಡಿದಾನೆ ಉಳಿದ ಎಲ್ಲಾ ಕಂಟ್ರೀಸ್ ಗಳಿಗೆ. ಸೊ ಇದರಿಂದ ಮಾರ್ಕೆಟ್ ನಲ್ಲಿ ಹೆಚ್ಚಿನ ವೊಲ್ಟಾಲಿಟಿ ಬಂದು ಅರೌಂಡ್ 2,500 3,000 ಪಾಯಿಂಟ್ ನಿಫ್ಟಿ ಜೊತೆಗೆ ಸೊ US market ಸಿಕ್ಕಾಪಟ್ಟೆ ಹೊಡೋಗಿದೆ. ಸಿ, 10 ಗಂಟೆ ಸುಮಾರಿಂದ ಸಡನ್ಲಿ 36 ಇದ್ದಿದ್ದು 40,000 41,000 ವರೆಗೂ ಹೋಗಿದೆ. ಸೊ ಅದನ್ನ ಫಾಲೋವಿಂಗ್ ಮಾರ್ಕೆಟ್ ಗಿಫ್ಟ್ ನಿಫ್ಟಿ ಕೂಡ 680 ಅಥವಾ ಅಟ್ಲೀಸ್ಟ್ 700 ಪಾಯಿಂಟ್ಸ್ ಪ್ಲಸ್ ಶೋಕಾಸ್ ಮಾಡ್ತಾ ಇದೆ. ಆಸ್ ಆಫ್ now ಇವತ್ತು ಸ್ವಲ್ಪ ಮಾರ್ಕೆಟ್ ಸೈಡ್ ವೇ ಆಕ್ಟಿವ್ ಆಗ್ತಾ ಇದೆ, but over all market positive ಇದೆ. ಸೊ ಈಗಿನ ಸದ್ಯದ ಪರಿಸ್ಥಿತಿಗೆ US market ಜೊತೆ ಜೊತೆಗೆ ಈಗ ರನ್ನಿಂಗ್ ಮಾರ್ಕೆಟ್ ನಲ್ಲಿ ಇರುವ ಯುರೋಪಿಯನ್ ಮಾರ್ಕೆಟ್ಸ್ ನ ಒಂದ್ಸಲ ನೋಡ್ಕೊಳ್ಳಿ. They are all okay covered by 4 to 5% minimum plus ಆಗಿದೆ. I repeat here, Nasdaq ಆಗಿ, FTS ಆಗಲಿ, ಸಾಕ್ ಆಗಲಿ, ಡಾಕ್ಸ್ ಆಗಲಿ, they are positive by at least by 4 to 5%. So whereas Gift Nifty ನೋಡ್ಕೊಳ್ರಿ ನಮ್ಮ market, so 680 at least 700 points plus ಅಂತ ತಿಳ್ಕೊಳ್ಳಿ. Nikkei not a small sir, 8%. Okay, Asian market ಒಳಗಡೆ ಆಲ್ಮೋಸ್ಟ್ ಆಲ್ 5ರಿಂದ 6% ಅಂತೂ ಪ್ಲಸ್ ಇದ್ದೇ ಇದೆ. ಓಕೆ, ಇವೆಲ್ಲ ಇದೇ ರೀತಿ ಕಂಟಿನ್ಯೂ ಆಗತ್ತಾ ನೋಡ್ಬೇಕಾಗಿದೆ. ಇವತ್ತಿನ ಎಂಡ್ ಆಫ್ the market ಆದ್ಮೇಲೆ US market ರಾತ್ರಿ 2 ಗಂಟೆಗೆ ಮುಗೀತದ. ಸೊ ಆವಾಗ ನೋಡೋಣ ಡಿಸಿಷನ್ ಏನಾಗುತ್ತೆ. ಎನಿವೇ, ಸೊ ಸದ್ಯದ ಮಟ್ಟಿಗೆ ನಾಸ್ದಾಕ್ ಕೂಡ 12%, ಸಾಮಾನ್ಯ ಅಲ್ಲ ಸರ್, 12%. ನಾಸ್ದಾಕ್ ಪಾಸಿಟಿವ್ ಇದೆ ಅಂದ್ರೆ ಡೆಫಿನೆಟ್ಲಿ ಯಾರು ಪಾಸಿಟಿವ್ ಇರ್ತಾರೆ? ನಮ್ಮ ಇಂಡಿಯನ್ ಮಾರ್ಕೆಟ್ ADR ಗಳನ್ನ ಒಂದ್ಸಲ ರೌಂಡ್ ಅಪ್ ಮಾಡ್ಕೊಂಡ್ ಬಂದ್ಬಿಡಿ ಸರ್. ಸೊ ಇನ್ಫೋಸಿಸ್, ವಿಪ್ರೋನ ಒಂದ್ಸಲ ನೋಡ್ಕೊಳ್ಳಿ, not a small sir, 7.5% and Wipro 4%, ICICI Bank 3.61, Reddy's 5%, so HDFC Bank 3%. ಏನ್ ಹೇಳ್ಕೊಡ್ತಾ ಇದೆ? Market is going to be boom up like anything. ಇದು ಇವತ್ತಿಂದು, I repeat here, ಇದು ಇವತ್ತಿಂದು ಅಂದ್ರೆ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆಗಿತ್ತಲ್ಲ ಅದ್ರ ಡೇಟಾ ಇದು. ಓಕೆ, ಆಸ್ ಆಫ್ now ಇದು ಅದ್ರದ್ದು ಒಂದೇ ಒಂದು ಡೇಟಾ, ರೈಟ್? ಸೊ ಇದನ್ನ ಬಿಟ್ರೆ ಮಾರ್ಕೆಟ್ ನಲ್ಲಿ ಮತ್ತು ಇವತ್ತು ಕೂಡ ADR ನಲ್ಲಿ ಅಪ್ಡೇಟ್ಸ್ ಬರುತ್ತೆ. ಓಕೆ, ಅದ್ರ ಬಗ್ಗೆ ಕೂಡ ನೋಡೋಣ, then we can have a easy picture here. So ಅದು ಬಿಡಿ ಸರ್, ADR ಅಂತೂ ಆಯ್ತು, ಎಲ್ಲ ನೋಡಿದ್ರಿ. ಅಂಡ್ ಗಿಫ್ಟ್ ನಿಫ್ಟಿ ಶುಕಾಸ್ ಕೊಡ್ತಾ ಇದೆ ನಮಗೆ minimum to minimum 500 plus point ಅಂತೇಳಿ. ಸೊ ಇದೇ ರೀತಿ ಮಾರ್ಕೆಟ್ ಕಂಟಿನ್ಯೂಷನ್ ಆದ್ರೆ we are about to open at 20 to 800 or 700 points plus points, ಅಂದ್ರೆ 23,000 ಹತ್ರ ಹತ್ರ ಓಪನ್ ಆಗ್ತಾ ಇದೀವಿ. ಅಂಡ್ ಮೋಸ್ಟ್ ಆಫ್ the ಸ್ಟಾಕ್ಗಳು ಓಕೆ ಗ್ಯಾಪ್ ಅಪ್ ಆಗೋದ್ರಿಂದ, ಹ್ಯೂಜ್ ಗ್ಯಾಪ್ ಅಪ್ ಆಗೋದ್ರಿಂದ ಹೆವಿ ಐವಿ ಕೂಡ ಕಾಣಬಹುದು.
ಸೊ ಮಾರ್ಕೆಟ್ ನಲ್ಲಿ ಹೆವಿ ವೋಲ್ಟಾಲಿಟಿ ಬರುವ ಸಾಧ್ಯತೆ ಇದೆ. Okay, let us start with Nifty analysis here. So first of all, first Nifty ಶುರು ಮಾಡೋಣ. Bank Nifty. Okay, Nifty here, what is happening Nifty? Nifty ಮೊನ್ನೆ ಮೊನ್ನೆ ಕ್ಲೋಸ್ ಆಗಿದ್ದು ಎಲ್ಲಿ ಸರ್? ಓಕೆ, 22,400 ಹತ್ರ ಹತ್ರ ಕ್ಲೋಸ್ ಆಗಿದೆ. As per tariff, okay, 90 days pause ಪ್ರಕಾರ ಒಂದು ಲಾಜಿಕಲ್ ಥಿಂಕ್ ಮಾಡೋಣ, ಒಂದು 500 ಪಾಯಿಂಟ್ ಮಾರ್ಕೆಟ್ ಓಪನ್ ಆಗ್ಬೋದು ಅಂದ್ರೆ 22,800 ಲಾಜಿಕಲ್ ಥಿಂಕ್ ಮಾಡೋಣ. ಸೊ ಮಾರ್ಕೆಟ್ ಇಲ್ಲ ಸರ್, 700 ಪಾಯಿಂಟ್ ಅಂದ್ರೆ 23,000 ಹತ್ರ ಓಪನ್ ಆಗುತ್ತೆ. Huge and huge market gap down ಆದಾಗ ಮಾರ್ಕೆಟ್ ಏನ್ ಮಾಡುತ್ತೆ sir? First of all, first market completely green ಆಗಿದೆ. Why can't tomorrow huge gap up ಆದ್ಮೇಲೆ ರೆಡ್ ಕ್ಯಾಂಡಲ್ ಯಾಕೆ ಆಗ್ಬಹುದು? Because ಇಲ್ಲಿ ಯಾರಾದ್ರೂ ಬೈ ಮಾಡಿದ್ರೆ ಅಂತ ತಿಳ್ಕೊಳ್ಳಿ, they will book a profit. So definitely market ಇಲ್ಲ ಟಾಪ್ ಇಂದ ಕಂಟಿನ್ಯೂಸ್ ಸೆಲ್ ಆಫ್ ಆಗಬಹುದು. ಅದನ್ನ ಅಪರ್ಚುನಿಟಿ ಆಗಿ ನಾವು ಎನ್ಕ್ಯಾಶ್ ಮಾಡ್ಕೋಬಹುದು. ಓಕೆ, ಶುಕ್ರವಾರ ಇದೆ, ಅಬ್ಸರ್ವ್ ಮಾಡ್ಕೊಳ್ಳಿ. ಹೆವಿ IV ಬಂದಿದೆ ಅಂದ್ರೆ ಫಸ್ಟ್ ಸ್ಪೈಕ್ ಆದ್ಮೇಲೆ IV down ಆಗ್ತಾ ಹೋಗ್ಬೋದು. ಇದೇ ಪಾಯಿಂಟ್ ಇದೆ, ಗ್ಯಾಪ್ ಅಪ್ ನ ಆಂಗಲ್ ಅಂದ್ರೆ ಥಿಂಕ್ ಮಾಡ್ತಿದ್ದೀನಿ. ಯಾವುದೇ ರೀತಿ ಫ್ಲಾಟ್ ಕೂಡ ಥಿಂಕ್ ಮಾಡ್ತಾ ಇಲ್ಲ, ಬಟ್ ವ್ಯಾಲ್ಯೂಬಲ್ ಏರಿಯಾಗಳನ್ನ ಮಾರ್ಕ್ ಮಾಡ್ಕೋತಿದ್ದೀನಿ. ಲೈಕ್ 22,800, 23,000. ಇದನ್ನು ದಾಟಿದರೆ, I repeating here, ದಾಟಿದರೆ ಆವಾಗ ನಾನು ಲಾಜಿಕಲ್ ಥಿಂಕ್ ಮಾಡ್ತೀನಿ sir. Next level is a target about 23,400 levels. Okay, this is a level exactly 23,400 level. So ಇಷ್ಟು ಲೆವೆಲ್ ನ ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀನಿ as a gap up angle ಇಂದ ನಾನು ಥಿಂಕ್ ಮಾಡಿದ್ರೆ. ಓಕೆ, because market ಅದನ್ನೇ ಶೋಕಾಸ್ ಮಾಡ್ತಾ ಇದೆ. ಇದ್ರೊಳಗೆ ಏನೋ ಚೇಂಜಸ್ ಇದ್ರೆ ಪ್ರೀ ಮಾರ್ಕೆಟ್ ನಲ್ಲಿ ನಾವು ಡಿಸ್ಕಷನ್ ಮಾಡೋಣ. Because US market ನಮಗೆ ನೈಟ್ 3 ಗಂಟೆಗೆ ಕ್ಲೋಸ್ ಆಗುತ್ತೆ. ಇದೇ ರೀತಿ BANK NIFTY ಥಿಂಕ್ ಮಾಡಿ ಸರ್, ADR ಪ್ರಕಾರ ಲಾಜಿಕಲಿ ಥಿಂಕ್ ಮಾಡಿದ್ರು ಕೂಡ 4-4% ತೋರಿಸ್ತಾ ಇದೆ. ಓಕೆ, ICICI bank ಆಗಲಿ 3.5%, HDFC bank 3% logical think ಮಾಡಿದ್ರು. ಅದನ್ನೇ ನಮ್ಮ ಇಂಡಿಯನ್ ಮಾರ್ಕೆಟ್ಗೆ ಪಾಸ್ ಆನ್ ಮಾಡ್ಕೊಂಡ್ರು. How much it could be sir? It's around minimum to minimum. Okay, 3% ಅದು ಲಾಜಿಕಲ್ ಥಿಂಕ್ ಮಾಡೋಣ. ನಮ್ಮ ಇಂಡಿಯನ್ ಮಾರ್ಕೆಟ್ ನಲ್ಲಿ ಕೂಡ ಪ್ರೈಸ್ ರೇಂಜ್ ತಗೊಳ್ಳೋಣ. Okay, let's take a price range from here to 3% ಅಂದ್ರೆ logically we are opening 52,000, 52,000 minimum opening. Okay, even ಆ ರೀತಿ ಆಗತ್ತೆ ಅಂದ್ರೆ ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕೋಣ, ಮತ್ತೆ ಡ್ರಾ ಮಾಡಿ ಇಟ್ಕೋಣ. ವ್ಯಾಲ್ಯೂಬಲ್ ಏರಿಯಾ ಈ ರೀತಿ ಬಂದ್ರೆ ಅಂತ ಥಿಂಕ್ ಮಾಡಿ ಇಟ್ಕೋಣ. ಸೊ 52,000 ವ್ಯಾಲ್ಯೂಬಲ್ ಏರಿಯಾ, ಇದರ ಮೇಲೆಗಡೆ ಮಾರ್ಕೆಟ್ ಹೋಲ್ಡ್ ಮಾಡಿದ್ರೆ we are ready for next level targets right around 54,000 here. Okay, market middle ಅಲ್ಲಿ ಒಂದು ಸ್ಟಾಪ್ ಇಲ್ಲ ಅಂತಿಲ್ಲ, ಬಟ್ ಮೇಜರ್ ರಿಜೆಕ್ಷನ್ ಅಂತ ಅನ್ನೋದು 54,000 ಹತ್ರ. ಬಟ್ ಮಾರ್ಕೆಟ್ ನಲ್ಲಿ ಒಂದು 52,500 ಹತ್ರ ಒಂದೊಂದು ಸ್ಮಾಲ್ ಸ್ಮಾಲ್ ರಿಜೆಕ್ಷನ್ಸ್ ಇದೆ. Okay, huge gap up 3% angle ಇಂದ ಥಿಂಕ್ ಮಾಡಿದ್ರೆ, ವೆರಾಸ್ ಮಾರ್ಕೆಟ್ 1.5-2% ರೀತಿಯಲ್ಲಿ ಆದ್ರೂ ಓಪನ್ ಆದ್ರೆ ಯೂಶುವಲಿ ಮಿಡಲ್ ಅಲ್ಲಿ ಇದು ಒಂದಿಷ್ಟು ಲೆವೆಲ್ಗಳನ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. 50,800 is a valuable area.
ಒಂದು 500 ಪಾಯಿಂಟ್ ಓಪನ್ ಆದ್ರೆ, 1000 ಪಾಯಿಂಟ್ ಓಪನ್ ಆದ್ರೆ logically 51,500 is a major rejection area. Okay, and hold ಮಾಡಿದ್ರೆ 52,000 level. Okay, 52,000 hold ಮಾಡಿದ್ರೆ 52,500, ಇದನ್ನು ದಾಟ್ತಾ ಇದ್ರೆ 53,000 to 54,000 ವರೆಗೂ ಲಾಜಿಕಲ್ ಥಿಂಕ್ ಮಾಡೋದು ಸ್ವಿಂಗ್ ಆಂಗಲ್ ಇಂದ. ಗ್ಯಾಪ್ ಅಪ್ಪೇ ಅನ್ನೋ ಆಂಗಲ್ ಅಲ್ಲಿ ನಾನು ಥಿಂಕ್ ಮಾಡ್ತಾ ಇದ್ದೀನಿ ಆಸ್ ಆಫ್ ನಾವು ಕಂಡೀಷನ್ ಪ್ರಕಾರ. ಓಕೆ, ಇದೇ ರೀತಿ ಪಾಸ್ ಆನ್ ಮಾಡೋಣ ಫಿನ್ ನಿಫ್ಟಿ ಒಳಗೆ ಕೂಡ. ಸೊ ನೋಡ್ಕೊಳ್ಳಿ, ಫಿನ್ ನಿಫ್ಟಿ ಒಳಗಡೆ 24,000 ಹತ್ರ ಹತ್ರ ಕ್ಲೋಸ್ ಆಗಿದೆ ಅಲ್ಲ, ಇದ್ರೊಳಗೂ ಕೂಡ ಒಂದು 3% ಲಾಜಿಕಲ್ ಥಿಂಕ್ ಮಾಡೋಣ, 3% ಪ್ಲಸ್. ಓಕೆ, 3% ಅಂದ್ರೆ we logically opening around 25,000 here. So market ಈ ಸಲ 25,000 ಹೋಲ್ಡ್ ಮಾಡಿದ್ರೆ all time to all time high Fin Nifty ಒಳಗೆ ರೀಚ್ ಆಗುವ ಸಾಧ್ಯತೆ ಹೆವಿ ಇದೆ. ನೋಡುವ ಇಲ್ಲಿ ನಾಳೆ ಯಾವ ರೀತಿ ಆಕ್ಷನ್ ಕಾಣ್ತೀವಿ ಅಂತೇಳಿ. Okay, let us see mid cap Nifty ಕೂಡ. ಓಕೆ, ಮಿಡ್ ಕ್ಯಾಪ್ ನಿಫ್ಟಿ ಯಾವ ರೀತಿ ಕಾಣ್ಬೋದು? In case huge gap up ಆಗಿದೆ ಅಂತ ಲಾಜಿಕಲ್ ಥಿಂಕ್ ಮಾಡಿದ್ರು ಇಲ್ಲೂ ಕೂಡ ಅರೌಂಡ್ 3ರಿಂದ 4% ಲಾಜಿಕ್ ಥಿಂಕ್ ಮಾಡಿದ್ರೆ 11,600 is a valuable area. Okay, market ಇದನ್ನ ಹೋಲ್ಡ್ ಮಾಡಿದ್ದು ನಿಜ ಆಯ್ತಂದ್ರೆ ಎರಡು ಕೆಲಸ ಆಗತ್ತೆ ನಮಗೆ. ಒಂದು ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಗುತ್ತೆ, look here. Okay, trend line breakout ಆಗುತ್ತೆ 11,600 ಮೇಲೆಗಡೆ. ಆವಾಗ ಮೊಮೆಂಟಮ್ ನೆಕ್ಸ್ಟ್ ಟಾರ್ಗೆಟ್ ಮಾಡೋದು ಸಾಮಾನ್ಯ ಅಲ್ಲ, 12,000ದಿಂದ 12,200 ಇನ್ ಕೇಸ್ ಹ್ಯೂಜ್ ನಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ರ. ಸೊ ಕಾಮನ್ ಗ್ಯಾಪ್ ಅಪ್ ಅಂದ್ರೆ 300-400 ಆಗಿ ಇಲ್ಲೇ ಎಲ್ಲೋ ಕೂತ್ಕೊಂಡ್ರೆ ಟ್ರೆಂಡ್ ಲೈನ್ ರಿಜೆಕ್ಷನ್ ಇದ್ದೇ ಇದೆ ಅಲ್ಲ. So in case market reject ಆದ್ರೆ ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಮತ್ತೆ ಸರ್ 10,800 ಹತ್ರ ಹತ್ರ. ಸೊ ಲಾಜಿಕಲ್ ಥಿಂಕ್ ಇದೆ in mid cap Nifty, right? So next see this one Sensex ಒಳಗೆ ಕೂಡ ಇದೇ ರೀತಿ ಅಪ್ಲೈ ಮಾಡುವ. ಓಕೆ, ನಾವು ಲಾಜಿಕಲ್ ಥಿಂಕ್ ಮಾಡಿದ್ರೆ we expect market to go around this level. Okay, so ಒಂದು 2,000 ಪಾಯಿಂಟ್ ಲಾಜಿಕಲ್ ಥಿಂಕ್ ಮಾಡೋಣ, because ಇದ್ರೊಳಗೆ, because if you pass on the numbers from Nifty to Sensex, 2,000 point ಅಂದ್ರೆ minimum to minimum market around 76,000 ಅಥವಾ 77,000 ಹತ್ರ ಓಪನ್ ಆಗ್ಬೋದು. ಬಟ್ ನಾವು ವ್ಯಾಲ್ಯೂಬಲ್ ಏರಿಯಾನ ಮಾರ್ಕ್ ಮಾಡಿ ಇಟ್ಕೋಣ, that is next level are here, that is 79,000 level. Okay, in case market 76,000 ಹತ್ರ ಓಪನ್ ಆಗ್ಬಿಟ್ಟು ಇಲ್ಲಿ ಏನಾದರೂ ಸಪೋರ್ಟ್ ತಗೊಂಡು ಹೋಗ್ಬೋದು ಅಥವಾ ಹೈಯರ್ ಲೋ ಮಾಡ್ಕೊತಾ ಹೋಗ್ಬೋದು. ಸೊ ಅನ್ಸರ್ಟನಿಟಿ ಇದೆ, ನಾಳೆ ಎಕ್ಸಾಕ್ಟ್ಲಿ ಇದೆ ಅಂತ ಹೇಳಕ್ ಬರ್ತಿಲ್ಲ, ಬಟ್ ಮಾರ್ಕೆಟ್ ಶೋಕಾಸ್ ಮಾಡ್ತಾ ಇರೋದು positive or gap up only here. So ಇವತ್ತು ನೈಟ್ ಏನಾಗತ್ತೆ ಅದ್ರ ಬಗ್ಗೆ ಸದ್ಯದ ಮಟ್ಟಿಗೆ ಗೊತ್ತಿಲ್ಲ, ಬಟ್ ಗೊತ್ತಾದ್ರೆ ಅದನ್ನ ಪ್ರೀ ಮಾರ್ಕೆಟ್ ನಲ್ಲಿ ಅಪ್ಡೇಟ್ ಮಾಡೇ ಮಾಡ್ತೀನಿ. ಟೋಟಲಿ ಇಷ್ಟೆಲ್ಲ ಸ್ಟಾಕ್ಗಳು ಗ್ಯಾಪ್ ಅಪ್ ನಲ್ಲಿ, ಸೊ ಇಂಡೆಕ್ಸ್ಗಳು ಗ್ಯಾಪ್ ಅಪ್ ಆಂಗಲ್ ತೋರಿಸ್ತಾ ಇದೆ. ಈಗ ಲಾಜಿಕಲಿ ಈಗ ನಮಗೆ ಸೆನ್ಸ್ ಇನ್ಫೋಸಿಸ್ ಕೂಡ ಏನ್ ತೋರಿಸ್ತಾ ಇದೆ ಸರ್? 4% ಪಾಸಿಟಿವ್ ತೋರಿಸ್ತಾ ಇದೆ. ರಿಪೀಟ್ here, 4% ADR ಪ್ರಕಾರ ನೋಡ್ಕೊಳ್ತೀರಿ. ಸಾರಿ, ಸೊ 4 ಅಲ್ಲ, 8%. Logically I am applying and continue here. See this, ನಾನೇನ್ ಮಾಡ್ತೀನಿ ಸಿಂಪ್ಲಿ ಇದರೊಳಗಡೆ 8% ಅಂತ ಲಾಜಿಕಲ್ ಥಿಂಕ್ ಮಾಡಿದ್ರು ಇಲ್ಲಿಂದ ನಾನು ಮಾರ್ಕ್ ಮಾಡ್ತೀನಿ. ನಿನ್ನೆ ಕ್ಲೋಸ್ ಇಂದ ಮಾರ್ಕ್ ಮಾಡ್ಕೊಂಡ್ರೆ is we are opening at around 1500 level.
ಓಕೆ, ಯಾರಾದ್ರೂ ಕಾಲ್ ಬೈ ಮಾಡಿರ್ತಾರಲ್ಲ, ಸೊ ಆಬ್ವಿಯಸ್ಲಿ ಆಪ್ಷನ್ ಚೈನ್ ಒಳಗಡೆ ಹೋಗಿ ನೋಡ್ಕೊಟ್ರೆ ಕಾಲ್ ಬೈ ಮಾಡಿರ್ತಿರಲ್ಲ. ಸೊ 53 ಇದು 100, 120 ಆಗ್ಬೋದು ಒಂದೇ ಸಲಕ್ಕೆ. ಓಕೆ, ಇವೆಲ್ಲ ಸಡನ್ಲಿ 50% ಇಂದ ಕಡಿಮೆ ಆಗ್ಬೋದು, ಪುಟ್ನಲ್ಲಿ ನೆಗೆಟಿವ್ ಆಗುತ್ತೆ. ಹಾರ್ಡ್ಲಿ ಎಕ್ಸ್ಪೈರಿ ಉಳಿದು 14 ದಿನ. ಓಕೆ, ಸೊ ಎಕ್ಸ್ಪೈರಿ ಬಹಳ ನಿಯರ್ ಇರೋದ್ರಿಂದ ಆಪ್ಷನ್ ಬೈಯಿಂಗ್ ಬದಲು ಸ್ಟಾಕ್ ಆಪ್ಷನ್ಸ್ ಒಳಗಡೆ ಸೆಲ್ಲಿಂಗ್ ಕಡೆ ಥಿಂಕ್ ಮಾಡಿ. ಬಟ್ ಈ ಏಪ್ರಿಲ್ ತಿಂಗಳೊಳಗಡೆ ಸ್ವಲ್ಪ ಹೆಜ್ಜಿಂಗ್ ನ ಕಂಪಲ್ಸರಿ ಮೇಂಟೈನ್ ಮಾಡಿ, because earning release ಕೂಡ ಬರ್ತಾ ಇದೆ ಕೆಲವೊಂದು ಇಂಟ್ರಾಡೇ ಸ್ಟಾಕ್ಸ್ ಗಳಲ್ಲಿ. ಓಕೆ, ಇವನ್ ಕೋಟಕ್ ಬ್ಯಾಂಕ್ ಆಗಲಿ, ಮೋಸ್ಟ್ ಆಫ್ ಸ್ಟಾಕ್ಗಳು ಗ್ಯಾಪ್ ಅಪ್ ಆಂಗಲ್ ಇಂದ ಲಾಜಿಕ್, ಮೊನ್ನೆ ಹೆಂಗ್ ಗ್ಯಾಪ್ ಡೌನ್ ಆಗಿತ್ತಲ್ಲ ಅದೇ ರೀತಿ ಗ್ಯಾಪ್ ಅಪ್ ತರ ಥಿಂಕ್ ಮಾಡಿ ಈ ಗ್ಯಾಪ್ ನ ಫಿಲ್ ಅಪ್ ಆಗುತ್ತೆ ಅಂತೇಳಿ, ರೈಟ್? 2125 ಹತ್ರ ಓಪನ್ ಆಗ್ಬೋದು. ವೆರಾಸ್ ಮಾರುತಿ ಸುಜುಕಿ ಗ್ಯಾಪ್ ಡೌನ್ ಆಗಿತ್ತಲ್ಲ, ಈ can again recover ಆಗ್ಬೋದು. ರಿಲಯನ್ಸ್ ಕೂಡ ಹ್ಯೂಜ್ ಗ್ಯಾಪ್ ಡೌನ್ ಆಗಿತ್ತಲ್ಲ, ಸೊ ಅದು ರಿಕವರ್ ಆಗಿ 1200ನ ಮಾರ್ಕೆಟ್ ವಾಪಸ್ ಹೋಲ್ಡ್ ಮಾಡ್ಬೋದು ಅಥವಾ 1230-40ಕ್ಕೆ ಮಾರ್ಕೆಟ್ ನಿಂತ್ಕೋಬಹುದು ಅನ್ನುವ ಸಿಸ್ಟಮ್ ನ ಕಾಣ್ತದೆ. ವಿಪ್ರೋ ಕೂಡ ಸದ್ಯದ ಮಟ್ಟಿಗೆ ಏನ್ ಕಾಣಿಸ್ತದೆ ಸರ್? ಗ್ಯಾಪ್ ಡೌನ್ ಕಾಣಿಸ್ತದೆ. 4% ಮಿನಿಮಮ್ ಅಂದ್ರು 250 ಓಪನ್ ಆಗ್ಬೋದು. ಓಕೆ, ಇನ್ನೊಂದು ಪಾಯಿಂಟ್ ಇದೆ GDR. Okay, like global deposit research ಒಳಗಡೆ ರಿಲಯನ್ಸ್ ನಲ್ಲಿ ಏನ್ ನಡೀತಾ ಇದೆ? ರಿಲಯನ್ಸ್ ಅರೌಂಡ್ 3% ಲಾಜಿಕಲಿ ಮಿನಿಮಮ್ ಆದ್ರೂ ತೋರಿಸಿದ್ರೆ, ಲಾಜಿಕಲಿ ಥಿಂಕ್ ಮಾಡಿದ್ರೆ we are about to open positive in Reliance also. Okay, 3% logical think ಮಾಡಿದ್ರು 1200 ಮೇಲೆಗಡೆ ಮಾರ್ಕೆಟ್ ಹೋಲ್ಡ್ ಮಾಡುತ್ತೆ ಅಂತ ಗೊತ್ತಾಗ್ತದೆ. ಈವನ್ ಆಪ್ಷನ್ ಚೈನ್ ಆಂಗಲ್ ಇಂದ ನೋಡ್ಕೊಳ್ಳಿ. ಸೊ ಆ 1200 ನಲ್ಲಿ 27 ಲಕ್ಷ ಓಪನ್ ಇಂಟ್ರೆಸ್ಟ್ ಪುಟ್ ನಲ್ಲಿ ಇದೆ. ಕಾಲ್ನಲ್ಲಿ ಆಲ್ರೆಡಿ ಅಥವಾ most of time open interest ಹೆವಿನೇ ಇರುತ್ತೆ, ಬಟ್ ನಾವು ನೋಡ್ಕೋಬೇಕಾದ್ ಪುಟ್ ನಲ್ಲಿ ಹೆವಿ ಇದೆಯಾ ಇಲ್ವಾ? ಎಸ್ ಇದೆ. ಸೊ ಚಾನ್ಸ್ ಇದೆ ಮಾರ್ಕೆಟ್ ನಲ್ಲಿ ಗ್ಯಾಪ್ ಅಪ್ ಆಂಗಲ್ ಇಂದ ಹ್ಯೂಜ್ ಎಫೆಕ್ಟ್ ಆಗುವ ಸಾಧ್ಯತೆ ಇದೆ. ಅಂಡ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ because of these news only. ಮತ್ತೆ ಇವತ್ತು ಸಂಜೆ ಏನ್ ಹಾರ್ಡ್ ಆಗುತ್ತೆ ಗೊತ್ತಿಲ್ಲ, because ಈ ಪುಣ್ಯಾತ್ಮ ಏನೇನ್ ಡೇಟಾ ಪ್ರತಿ ಸಲ ಹಾಕ್ತಾ ಇರ್ತಾನೆ ಗೊತ್ತಿಲ್ಲ. ಸೊ ಇವತ್ತು ಸಂಜೆ ನಾವೇನ್ ಮಾಡೋಣ, US market ನ ಕೀನ್ಲಿ ಅಬ್ಸರ್ವೇಷನ್ ಮಾಡೋಣ ಇದನ್ನ. As of now, okay, reciprocal tariff, okay, Chinese ಮೇಲೆ ಮಾಡೋದ್ರಿಂದ, ಓಕೆ, ಉಲ್ಟಾ 125% ಅವ್ರ ಮೇಲೆ ಹಾಕಿರೋದ್ರಿಂದ ಅವರು ಕೂಡ ಇಂಪಾರ್ಟೆಂಟ್ ಲೈಕ್ ರೆಸಿಪ್ರಿಕಲ್ ತಾರಿಫ್ಸ್ ನ ಹಾಕ್ತಾ ಇದ್ದಾರೆ. ಸೊ ಈ ಫೈಟ್ಗೆ ಈ ಸದ್ಯದ ಮಟ್ಟಿಗೆ ಆಫ್ಟರ್ the 3000 points rally ಒಂದು 300-800 ಪಾಯಿಂಟ್ ನೆಗೆಟಿವ್ ಆಗಿದೆ. ಒಟ್ನಲ್ಲಿ ಈಗೂ ಕೂಡ ಎಷ್ಟಿದೆ ಸರ್? ಪ್ಲಸ್ 2200 ಇದೆ, ರೈಟ್? ಸೊ ಇಂಡಿಯನ್ ಮಾರ್ಕೆಟ್ ಇಷ್ಟ 600 ಮಿನಿಮಮ್. ನಾಳೆ 400 ಓಪನ್ ಪಾಯಿಂಟ್ ಪ್ಲಸ್ ಓಪನ್ ಆಗ್ತಾನೆ ಅಂದ್ರು ಮಾರ್ಕೆಟ್ ನಲ್ಲಿ ಗ್ಯಾಪ್ ಅಪ್ ಅಂತೂ ಪಕ್ಕಾ ಅನಿಸ್ತಾ ಇದೆ, ಇನ್ ಕೇಸ್ ಇವತ್ತು ಮಾರ್ಕೆಟ್ ಇದೇ ಸ್ಟೇಬಿಲಿಟಿನ ಕಂಟಿನ್ಯೂ ಮೇಂಟೈನ್ ಮಾಡಿದ್ರೆ. ಸೊ ಎನಿವೇ, ಇದ್ರೊಳಗೆ ನಾವೆಲ್ಲ ಗ್ಯಾಪ್ ಅಪ್ ಆಂಗಲ್ ಇಂದ ಡಿಸ್ಕಷನ್ ಮಾಡಿದೀವಿ, ನಿಫ್ಟಿ ಆಗ್ಲಿ, BANK NIFTY ಆಗ್ಲಿ, ಫಿನ್ ನಿಫ್ಟಿ ಆಗ್ಲಿ, ಅಂಡ್ ಈವನ್ ಇಂಟ್ರಾಡೇ ಸ್ಟಾಕ್ಸ್ ಗಳಲ್ಲಿ ಕೂಡ. ಓಕೆ, ಈವನ್ ಸ್ಟಾಕ್ ಸೆಲೆಕ್ಷನ್ ಶೀಟ್ ನ ಕೂಡ ನೀವು ಅಪ್ಡೇಟ್ ಮಾಡ್ಕೊಂಡು ವರ್ಕೌಟ್ಸ್ ಮಾಡಬಹುದು. ಅದ್ರ ಬಗ್ಗೆ ನಾನು ವಿಡಿಯೋ ಕೂಡ ಆಲ್ರೆಡಿ ಕ್ರಿಯೇಟ್ ಮಾಡಿದೀನಿ. It's up to you how you can update and check it. Okay, so ಇದ್ರ ಬಗ್ಗೆ ಇದ್ರ ಜೊತೆ ಜೊತೆಗೆ ನಾವು ಮೇ 1ರಿಂದ ಕ್ಲಾಸ್ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ಸಿಲಾಬಸ್ ನ ಡಿಸ್ಕ್ರಿಪ್ಷನ್ ಹಾಕಿದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಸಿಲಾಬಸ್ ಕಾಪಿನ ನೀಟಾಗಿ ಓದ್ಕೊಂಡು, ಓಕೆ, ನಿಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ ಕ್ಲಾರಿಫೈ ಮಾಡ್ಕೊಂಡು ಜಾಯ್ನ್ ಆಗ್ಬೋದು. ಅಂಡ್ ಹಾರ್ಡ್ಲಿ ಫಸ್ಟ್ 20 ಮೆಂಬರ್ಸ್ ನ ತಗೊಳ್ತೀವಿ ಅನ್ನೋದ್ ಬಗ್ಗೆ ಬಹಳ ಸಲ ಹೇಳಿದೀವಿ. ಅಂಡ್ ಸಿಲಾಬಸ್ ವಾಸ್ಟ್ ಇದೆ. ಓಕೆ, ನೀವು ಈ ಪಾಯಿಂಟ್ಸ್ ನ ಎಲ್ಲಾದ್ರೂ ಕಂಪ್ಯಾರಿಸನ್ ಮಾಡಿ ಆವಾಗ ಡಿಸ್ಕಷನ್ ಮಾಡಿ ಜಾಯ್ನ್ ಆಗ್ಬೋದು. ವಿಡಿಯೋ ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.